ವೃಷಭ ರಾಶಿಯ ಲಗ್ನದವರಿಗೆ ಶನಿಯ ಗೋಚಾರ ಫಲಗಳು. ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಪಡ್ಕೊಳ್ಳೋದ್ರಿಂದ ಯಾವೆಲ್ಲ ಫಲಗಳನ್ನು ಹೊಂದುತ್ತೀರಾ ಅನ್ನೋವಂಥದ್ದನ್ನು ನಾವು ನೋಡೋಣ. ಕುಂಭರಾಶಿಯಿಂದ ಮೀನರಾಶಿಗೆ ಸಂಚಾರ ಮಾಡ್ತಕ್ಕಂಥ ಶನಿ ಹನ್ನೊಂದನೇ ಮನೆಗೆ ಬರೋದ್ರಿಂದ ಜಾತಕಗಳನ್ನು ಕೂಡ ಒಮ್ಮೆ ವಿಮರ್ಶೆಯನ್ನು ಮಾಡಬೇಕು. ಜಾತಕದಲ್ಲಿಯೂ ಕೂಡ ಒಳ್ಳೆಯ ಜಾಗದಲ್ಲಿದ್ದು ಗೋಚಾರದಲ್ಲಿಯೂ ಕೂಡ ಹನ್ನೊಂದನೇ ಮನೆಗೆ ಪ್ರವೇಶವನ್ನು ಪಡೋದ್ರಿಂದ ಒಳ್ಳೆಯ ಅನುಕೂಲಗಳನ್ನು ನೀವು ಪಡ್ಕೊತೀರ. ಒಂದು ವೇಳೆ ಜಾತಕದಲ್ಲೇನಾದರೂ ನೆಗೆಟಿವ್ನಲ್ಲಿ ಗ್ರಹ ಇದ್ದು ಗೋಚಾರದಲ್ಲಿ ಮೂವತ್ತು ಭಾಗ ಫಲಗಳನ್ನು ಹೊಂದೋದ್ರಿಂದ ಗೋಚಾರಕ್ಕೆ ನಾವು ಶೇಕಡ ಮೂವತ್ತರಷ್ಟು ಫಲಗಳನ್ನು ಕೊಡುವಂಥದ್ದು, ಜಾತಕಕ್ಕೆ ಎಪ್ಪತ್ತರಷ್ಟು ಫಲಗಳನ್ನು ಕೊಡುವಂಥದ್ದು. ಶನಿಯ ದಶಾ ಭುಕ್ತಿ ಅಂತರ್ಭುಕ್ತಿಗಳು ನಡೀತಾ ಇದ್ದರೆ ಮಾತ್ರ ಈ ಶನಿಯ ಸಂಚಾರವನ್ನು ನೀವು ಅನುಭವಿಸ್ಬೋದು ಅಥವಾ ಶನಿ ಸಂಚಾರದ ಪರಿಣಾಮಗಳನ್ನು ನೀವು ಪಡ್ಕೊಳ್ಬೋದಾಗುತ್ತೆ. ಹಾಗಾಗಿ ಒಮ್ಮೆ ನಿಮ್ಮ ಜಾತಕಗಳನ್ನು ವಿಶ್ಲೇಷಣೆಯನ್ನು ಮಾಡ್ಕೊಳ್ಳಿ, ಯಾವ ದಶಾಭುಕ್ತಿ ಅಂತರ್ಭುಕ್ತಿಗಳು ನಡೀತಾ ಇದ್ದಾವೆ ಅನ್ನುವಂಥದ್ದನ್ನು ತಿಳಿದುಕೊಳ್ಳಿ. ವಿದ್ಯಾಭ್ಯಾಸದಲ್ಲಿ ಇರ್ತಕ್ಕಂಥವ್ರಿಗೆ ಹೆಚ್ಚಿನ ಅನುಕೂಲಗಳು ಆಗುವಂಥದ್ದು, ಹೆಚ್ಚು ಹೆಚ್ಚು ದೇವರ ಧ್ಯಾನವನ್ನು ಮಾಡುವಂಥದ್ದಾಗ್ತದೆ. ಮದುವೆ ಜೀವನದಲ್ಲೂ ಕೂಡ ಲಾಭವನ್ನು ನೀವು ಪಡ್ಕೊಳ್ತೀರ. ಇದರ ಜೊತೆಗೆ ಆರೋಗ್ಯದಲ್ಲೂ ಕೂಡ ಉತ್ತಮ ಇರೋದ್ರಿಂದ ಅನುಕೂಲಗಳು ಇರುವಂಥದ್ದು. ವ್ಯವಹಾರ ಕಾರ್ಯಗಳು ಮತ್ತು ವೃತ್ತಿಯಲ್ಲಿಯೂ ಕೂಡ ಹೆಚ್ಚಿನ ಲಾಭವನ್ನು ನೀವು ಪಡ್ಕೊಳ್ಳೋ ಅಂಥದ್ದು ಇರ್ತದೆ. ಇದರ ಜೊತೆಗೆ ನೀವು ಹೆಚ್ಚು ಧಾರ್ಮಿಕರಾಗಿ ನಡೆಯೋದ್ರಿಂದ ಶುಭ ಫಲಗಳನ್ನು ನೀವು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಆರೋಗ್ಯದ ವಿಚಾರದಲ್ಲೂ ಕೂಡ ಅನುಕೂಲವಾಗುವಂಥದ್ದು. ಈಗ ಆಲ್ರೆಡಿ ಅನಾರೋಗ್ಯದಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಒಳ್ಳೆ ಒಳ್ಳೆ ಚಿಕಿತ್ಸೆಗಳು ಸಿಗುವಂಥದ್ದು, ಒಳ್ಳೆಯ ಡಾಕ್ಟರ್ಗಳನ್ನು ನೀವು ಸಂಪರ್ಕಗಳನ್ನು ಮಾಡಿ ಒಳ್ಳೆಯ ಟ್ರೀಟ್ಮೆಂಟ್ಗಳನ್ನು ಪಡ್ಕೊಳ್ಳೋ ಅಂಥದ್ದು ಆಗ್ತದೆ. ಇಷ್ಟು ವೃಷಭ ರಾಶಿಯ.